Welcome to my channel. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಹಾಗೂ ಭಾಗ್ಯ ಮಾತಾಡ್ತಿರ್ತಾರೆ. ದಯವಿಟ್ಟು ಆದಿ ಅವರೇ ಈ ದುಡ್ಡನ್ನ ವಾಪಸ್ ತಗೊಂಡೋಗಿ ಅಂತ ಇಲ್ಲಿ ಭಾಗ್ಯ ಫೋನ್ ಅಲ್ಲಿ ಹೇಳ್ತಾರೆ. ನೋಡಿ ಭಾಗ್ಯ, ದುಡ್ಡನ್ನ ವಾಪಸ್ ಕೊಡ್ತೀನಿ ಅಂತ ಹೇಳಿ ನನ್ಗೆ ಕೋಪ ಬರ್ಸ್ಬೇಡಿ ಅಂತ ಆದಿ ಹೇಳ್ತಾರೆ. ಅಶೋ ದೇವ್ರೆ, ನಿಮ್ಗೆ ಯಾಕೆ ಇಷ್ಟೊಂದು ಆಟ? ಈ ದುಡ್ಡು ನನ್ಗೆ ಸೇರ್ಬೇಕಾಗಿರೋದಲ್ಲ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ಏನು ನನ್ಗೆ ಹಠನ? ಆಟ ಇರೋದು ನಿಮ್ಗೆ, ದುಡ್ಡನ್ನ ಇಟ್ಕೋಬೇಕು ಅಂದ್ರೆ ಇಟ್ಕೋಬೇಕು ಅಷ್ಟೇ ಅಂತ ಇಲ್ಲಿ ಆದಿ ಹೇಳ್ತಾರೆ. ನನ್ಗೆ ಯಾಕೋ ಅನ್ಸ್ತಾ ಇದೆ ನಿಮ್ಗೆ ದುಡ್ಡಿನ ಬೆಲೆ ಗೊತ್ತಿಲ್ಲ ಅಂತ, ಅದಕ್ಕೋಸ್ಕರ ಇಷ್ಟೆಲ್ಲ ದುಡ್ಡು ನನ್ ಕೊಡ್ತಿದ್ದೀರಾ ಅಂತ ಭಾಗ್ಯ ಹೇಳ್ತಾರೆ. ದುಡ್ಡಿನ ಬೆಲೆ ಗೊತ್ತಿಲ್ದಿರೋದು ನನ್ಗಲ್ಲ, ನಿಮ್ಗೆ. ದುಡ್ಡು ಕೊಟ್ಟರು ಅದನ್ನ ಬೇಡ ಅಂತಿದ್ದೀರಲ್ಲ ಅಂತ ಆದಿ ಹೇಳ್ತಾರೆ. ಆಗಲ್ಲ ಆದಿ ಅವ್ರೆ ಅಂತ ಇಲ್ಲಿ ಭಾಗ್ಯ ಹೇಳಕ್ ಬರ್ತಾರೆ. ನೋಡಿ ಭಾಗ್ಯ ಅವ್ರೆ, ನನ್ ಡಿಸಿಷನ್ ಅಲ್ಲಿ ನಾನು ಕ್ಲಿಯರ್ ಆಗಿದ್ದೀನಿ, ನನ್ನ ನಿರ್ಧಾರ ಅಲ್ಲಿ ನಾನು ಕ್ಲಿಯರ್ ಆಗಿದ್ದೀನಿ. ಅವತ್ತು ನೀವು ಫೈಲ್ ಕೊಟ್ಟಿಲ್ಲ ಅಂದ್ರೆ ಎಷ್ಟು ಲಾಸ್ ಆಗ್ತಿತ್ತು ಗೊತ್ತಾ? ನನ್ ಕಡೆಯಿಂದ ಟೋಕನ್ ಗ್ರಾಟಿಟ್ಯೂಡ್ ಅಷ್ಟೇ. ಇನ್ಫ್ಯಾಕ್ಟ್ ಅಪ್ಪ ಕೂಡ ಖುಷಿ ಪಟ್ರು ಅಂತ ಹೇಳಿ ಇಲ್ಲಿ ಆದಿ ಕಾಲ್ ಕಟ್ ಮಾಡ್ಬಿಡ್ತಾರೆ. ಅಲ್ಲ ಆದಿ ಅವರೇ ಸ್ವಲ್ಪ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಏನಿವ್ರು ಮಾತನ್ನೇ ಕೇಳಲ್ಲ ಅಂತ ಭಾಗ್ಯ ಬೈಕೋತಾರೆ. ಅಲ್ಲ, ಈ ಭಾಗ್ಯ ಯಾಕೆ ತರ ಆಡ್ತಿದಾರೆ, ಅಷ್ಟ್ ಹೆಲ್ಪ್ ಮಾಡಿದ್ರು ಅಂತ ನನ್ ಕೊಟ್ಟೆ, ಅರ್ಥನೇ ಮಾಡ್ಕೊಳ್ಳಲ್ವಾ ಅಂತ ಇಲ್ಲಿ ಆದಿ ಹೇಳ್ತಾ ಇರ್ತಾರೆ. ಈ ಆದಿ ಹಾಗೂ ಭಾಗ್ಯ ಮಾತಾಡೋದನ್ನ ಇಲ್ಲಿ ಆದಿ ಮನೇಲಿ ಕನಿಕಾ ಹಾಗೂ ಮೀನಾಕ್ಷಿ ಕೇಳಿಸ್ಕೊತಾರೆ. ಅತ್ತೆ ಕೇಳಿಸ್ಕೊಂಡ್ರ ಆದಿ ಬ್ರೋ ಹೇಗ್ ಮಾತಾಡ್ತಿದ್ರೆ ಅಂತ ಕನಿಕಾ ಹೇಳ್ತಾರೆ. ಆ ಕನಿಕಾ ಕೇಳಿಸ್ಕೊಂಡೆ, ಬಿಟ್ಟಿ ದುಡ್ಡು ಕೊಟ್ಟಿರೋದ್ರಲ್ದೆ ಯಾಕೆ ಕೊಟ್ಟೆ ಅಂತ ಸಮಜಾಯಿಸಿ ಬೇಡ ಕೊಡ್ಬೇಕಂತ ಮೀನಾಕ್ಷಿ ಹೇಳ್ತಾರೆ. ಬರ್ತಾ ಬರ್ತಾ ಬ್ರೋಗೆ ಆ ಮನೆಯವ್ರ ಜೊತೆ ಅಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಿದೆ. ದುಡ್ಡು ಕೊಟ್ಟಾಗ್ಲೇ ನಾವು ತಡಿಬೇಕಾಗಿತ್ತು, ಅದಾಗ್ಲಿಲ್ಲ. ಅತ್ತೆ ನೀವಾದ್ರೂ ಹೋಗಿ ಬ್ರೋ ಜೊತೆ ಮಾತಾಡಿ, ಆ ದುಡ್ಡನ್ನ ವಾಪಸ್ ಇಸ್ಕೊಳಕ್ ಹೇಳಿ, ಅವನು ಕೇಳೇ ಕೇಳ್ತಾನೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ, ದುಡ್ಡು ಕೊಟ್ಟಿದ್ ಯಾರು ಅಂತ ಗೊತ್ತಿದ್ದು ವಾಪಸ್ ಕೇಳಕ್ಕೆ ಹೇಳ್ತಿದ್ಯಲ್ಲ, ಯಾಕಂದ್ರೆ ನಮ್ ಕಾಮತ್ ಮನೆತನ ಯಾರ್ಗಾರು ಕೊಟ್ಟು ಗೊತ್ತು ಹೊರ್ತೆ ಹೊರ್ತು ವಾಪಸ್ಸು ತಗೊಂಡಲ್ಲ. ಭಾಗ್ಯ ತಾನಾಗೆ ವಾಪಸ್ಸು ದುಡ್ಡು ಕೊಟ್ರೆ ತಗೋತಾನೆ ಹೊರ್ತು ಅವನಾಗ ಅವನೇ ವಾಪಸ್ಸು ತಗೊಳ್ಳೋದಿಲ್ಲ. ಈ ವಿಷಯದಲ್ಲಿ ನಾವೇನಾದ್ರೂ ಹೋಗಿ ಮಾತಾಡಿದ್ರೆ ಅವನು ನಮ್ಮ ಮೇಲೆ ಸಿಟ್ ಮಾಡ್ಕೋತಾನೆ ಅಂತ ಮೀನಾಕ್ಷಿ ಹೇಳ್ತಾರೆ. ಹಾಗಾದ್ರೆ ಏನ್ ಮಾಡೋದು ಅತ್ತೆ, ಆ ಬ್ಲಡಿ ಭಾಗ್ಯ ಓವರ್ ನೈಟ್ ರಿಚ್ ಆಗ್ಬಿಟ್ಲು ಅಂತ ಕನಿಕಾ ಕೋಪ ಮಾಡ್ಕೋತಾರೆ. ಕನಿಕಾ, ಭಾಗ್ಯ ಆ ದುಡ್ಡನ್ನ ಯೂಸ್ ಮಾಡೋ ತನಕ ನಮ್ ಟೈಮ್ ಇದೆ, ಹೇಗಾದ್ರೂ ಮಾಡಿ ಆ ಭಾಗ್ಯ ತಾನಾಗ್ ತಾನೇ ಆ ದುಡ್ಡನ್ನ ವಾಪಸ್ಸು ತಂದ್ಕೊಡೋ ಹಾಗೆ ನಾವು ಮಾಡ್ಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ. ಎಸ್ ಅತ್ತೆ, it sounds like a plan ಅಂತ ಕನಿಕಾ ಹೇಳ್ತಾರೆ. ಆ ಕಡೆ ಪೂಜಾ ಮುಖ ತೊಳ್ಕೊಂಡು ಬರ್ತಾ ಇರ್ತಾರೆ. ಇಲ್ಲಿ ಕಿಶನ್ ಪೂಜಾ ನೋಡಿ ತುಂಬಾ ಖುಷಿ ಆಗ್ತಾರೆ. ನಿಜವಾಗ್ಲೂ ಪೂಜಾ ನೀನ್ ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಅಂತ ಇಲ್ಲಿ ಕಿಶನ್ ಹೇಳ್ತಾರೆ. ಹಾ ಕಿಶನ್, ನೀನು ಕೂಡ ತುಂಬಾ ಚೆನ್ನಾಗ್ ಕಾಣಿಸ್ತಿದ್ಯಾ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಹೌದೌದು ಗೊತ್ತು ಗೊತ್ತು ಅಂತ ಕಿಶನ್ ಹೇಳ್ತಾರೆ. ಏನ್ ಕಿಶನ್ ನಿನ್ ಮಾತಿನರ್ಥ ಅಂತ ಪೂಜಾ ಹೇಳ್ತಾರೆ. ಆಗ ಕಿಶನ್ ಕೋಪ ಮಾಡ್ಕೊಳ್ಳೋ ತರ ನಾಟಕ ಆಡ್ತಾರೆ. ಏ ಹೋಗೋ, ನಿಂಗೆ ಹೇಳಿದ್ರು ಕಷ್ಟ ಹೇಳ್ದೇ ಇದ್ರು ಕಷ್ಟ ಅಂತ ಪೂಜಾ ಹೇಳ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಬಸ್ಗೆ ಹೊರಟು ಪೂಜಾನ ನಗಿಸ್ತಾರೆ. ಮತ್ತೆ ಪೂಜಾ ಮಲ್ಕೊಳ್ಳೋಕ್ಕಿಂತ ಮುಂಚೆ ನಿನ್ಗೊಂದು ವಿಷಯ ಹೇಳ್ಬೇಕು ಅಂತ ಕಿಶನ್ ಹೇಳ್ತಾರೆ. ಏನೋ ಅದು ಅಂತ ಪೂಜಾ ಕೇಳ್ತಾರೆ. ಹನಿಮೂನ್ಗೆ ಹೇಳಿ ಹೋಗ್ಬೇಕು ಅನ್ಕೊಂಡಿದ್ಯಾ ಅಂತ ಕಿಶನ್ ಹೇಳ್ತಾರೆ. ಅಯ್ಯೋ ಕಿಶನ್, ಇದೆಲ್ಲ ಬೇಕಾ ಈಗ, ಯಾಕ ವಿಷಯ ಪೂಜಾ ಕೇಳ್ತಾರೆ. ಏನೇ ಪೂಜಾ ಈ ತರ ಕೇಳ್ತೀಯಾ, ಮದ್ವೆ ಆಗಿದೀವಿ ಕಣೆ, ಎಲ್ಲಿಗೆ ಹೋಗೋಣ ಅಂತ ಕೇಳೋದು ತಪ್ಪಾ ಅಂತ ಕಿಶನ್ ಹೇಳ್ತಾರೆ. ಆಗಲ್ಲ ಕಣೋ ನಾನು ಹೇಳಿದ್ದು, ಮನೆಯವ್ರ ಬಗ್ಗೆ ಯೋಚನೆ ಮಾಡಿದ್ಯಾ ಅಂತ ಇಲ್ಲಿ ಪೂಜಾ ಕೇಳ್ತಾರೆ. ಅಲ್ಲ ಕಣೆ ಪೂಜಾ, ನಾವು ಹೋಗ್ತಿರೋದು ಹನಿಮೂನ್ಗೆ, ಫ್ಯಾಮಿಲಿ ಟ್ರಿಪ್ ಅಲ್ಲ, ಅದ್ರಲ್ಲಿ ಮನೆಯವ್ರ ಬಗ್ಗೆ ಎಲ್ಲ ಯಾಕೆ ಯೋಚನೆ ಮಾಡ್ಬೇಕು ಅಂತ ಕಿಶನ್ ಹೇಳ್ತಾರೆ. ಅಲ್ಲ ದಡ್ಡನ್ ತರ ಯೋಚನೆ ಮಾಡ್ಬೇಡ, ನಾವು ಹನಿಮೂನ್ ಹೋಗ್ತೀವಿ ಅಂದ್ರೆ ಮನೆಯವರೆಲ್ಲ ಏನ್ ಹೇಳ್ಬೋದು ಅಂತ ಕೇಳಿದೆ ಅಂತ ಪೂಜಾ ಹೇಳ್ತಾರೆ. ಅಲ್ಲ ಕಣೆ ಯಾಕೆ ಈ ತರ ಮಾತಾಡ್ತೀಯ ಅಂತ ಕಿಶನ್ ಹೇಳ್ತಾರೆ. ಕಿಶನ್, ನನ್ ಮನ್ಸಲ್ಲಿ ಇರೋದ್ ಒಂದೇ, ಈ ಮನೆಯವರೆಲ್ಲ ನನ್ನನ್ನ ಸೊಸೆಯಾಗಿ ಒಪ್ಕೋಬೇಕು. ಅಂದ್ರೆ ಬಾಬಾ, ಮಹಿತಾ ಅತ್ಗೆ ಮತ್ತೆ ಮಾವ ಅಷ್ಟೇ ನನ್ನನ್ನ ಸೊಸೆಯಾಗಿ ಒಪ್ಕೊಂಡಿರೋದು, ಇನ್ನು ಕನಿಕಾ ಮತ್ತೆ ಮೀನಾಕ್ಷಿ ಅತ್ತೆ ಒಪ್ಕೊಂಡಿಲ್ಲ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಅಲ್ಲ ಕಣೆ ಪೂಜಾ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತ ಇಲ್ಲಿ ಕಿಶನ್ ಕೇಳ್ತಾರೆ. ಮನೆ ಸೊಸೆ ಅಂತ ಬಂದ್ರೆ ಕನಿಕಾ ಹಾಗೂ ಮೀನಾಕ್ಷಿ ಅತ್ತೆಗೆ ತುಂಬಾ ಕೋಪ ಇದೆ ನನ್ ಬಗ್ಗೆ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಅದೆಲ್ಲ ಸರಿ ಆಗ್ಬೇಕು ಅಂದ್ರೆ ನನ್ನ ಹತ್ರ ಒಂದ್ ಐಡಿಯಾ ಇದೆ ಅಂತ ಕಿಶನ್ ಹೇಳ್ತಾರೆ. ಏನ್ ಕಿಶನ್ ಅಂತ ಪೂಜಾ ಹೇಳ್ತಾರೆ. ಖುಷಿಯಿಂದ ಎಲ್ರಿಗೂ ಮನೆ ಮಂದಿಗೆಲ್ಲ ಅಡ್ಗೆ ಮಾಡಾಕು, ಆಗ ಖುಷಿ ಆಗ್ತಾರೆ ಅಂತ ಕಿಶನ್ ಹೇಳ್ತಾರೆ. ಏನ್ ಹೇಳ್ತಿದ್ಯಾ, ನಾನೇನಾರು ಅಡ್ಗೆ ಮಾಡಿ ಬಡಿಸಿದ್ರೆ ಮುಗಿತು, ಈಗ ಸ್ವಲ್ಪ ಕೋಪ ಮಾಡ್ಕೋತಿದ್ದವ್ರು ನನ್ ಮುಖ ನೋಡದೇ ಇಲ್ಲ ಅಂತ ಪೂಜಾ ಹೇಳ್ತಾರೆ. ಹಾಗೆಲ್ಲ ಏನು ಆಗಲ್ಲ ಕಣೆ, ಖಂಡಿತ ಒಪ್ಕೋತಾರೆ ಅಂತ ಕಿಶನ್ ಹೇಳ್ತಾರೆ. ಇಲ್ಲ ಕಣೋ ಅಂತ ಪೂಜಾ ಹೇಳ್ತಾರೆ. Don't worry Pooja, try ಮಾಡು, ನಾಳೆ ಬೆಳಗ್ಗೆ ಅಡ್ಗೆ ಮಾಡು, ಎಲ್ಲರೂ ನಿನ್ನನ್ನು ಒಪ್ಕೋತಾರೆ, ಆಮೇಲೆ ನಾನ್ ಸಂಜೆ ಅಷ್ಟೊತ್ತಿಗೆ ಫ್ಲೈಟ್ ಬುಕ್ ಮಾಡ್ತೀನಿ ಅಂತ ಇಲ್ಲಿ ಕಿಶನ್ ಪೂಜನ್ ಕೈನ ಇಟ್ಕೋತಾರೆ. ಆ ಕಡೆ ಬೆಳಗ್ಗೆ ಆಗ್ತಿದ್ದಂಗೆ ಕುಸುಮ, ಧರ್ಮ ಹಾಗೂ ಸುನಂದ ಕಾಫಿ ಕುಡಿತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಭಾಗ್ಯ ಸೂಟ್ ಕೇಸ್ ನ ಎತ್ಕೊಂಡ್ ಬರ್ತಾರೆ. ಏನಮ್ಮ ಭಾಗ್ಯ, ದುಡ್ಡಿರೋ ಸೂಟ್ ಕೇಸ್ ನ ಬೆಳಗ್ಗೆ ಎಲ್ಲಿ ತಗೊಂಡ್ ಹೋಗ್ತಿದ್ಯಾ ಅಂತ ಕುಸುಮ ಕೇಳ್ತಾರೆ. ಯಾವ ಕಡೆ ಅತ್ತೆ, ಇದನ್ನ ಆದಿ ಅವ್ರಿಗೆ ವಾಪಸ್ ಕೊಟ್ಟು ಕ್ಯಾಂಟೀನ್ ಹೋಗ್ ಬರ್ತೀನಿ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಇಲ್ಲ ಭಾಗ್ಯ, ನೀನೇನೇ ಮಾಡಿದ್ರು ಆದಿ ದುಡ್ಡು ತಗೋತಾನೆ ಅಂತ ನಂಗೆ ಅನ್ಸ್ತಿಲ್ಲ, ನೀನೇ ಈಗಾಗ್ಲೇ ನೋಡ್ದಲ್ಲ ಅವನು ಎಷ್ಟು ಹಠವಾದಿ ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಅತ್ತೆ, ಈ ವಿಷಯದಲ್ಲಿ ಅವ್ರು ಎಷ್ಟೇ ಹಠ ಮಾಡಿದ್ರು ನಾನಂತೂ ಅವ್ರ ಮಾತ್ನ ಕೇಳಲ್ಲ ಅತ್ತೆ, ನಾನು ಅವ್ರಿಗೆ ನೆನ್ನೆನೆ ಹೇಳಿದ್ದೀನಿ ಈ ದುಡ್ಡು ನನ್ಗೆ ಸೇರಿದಲ್ಲ ಅಂತ. ಮಾತೆ ಕೇಳಿಲ್ಲ, ಏನಾದ್ರೂ ಇವತ್ತು ಈ ದುಡ್ಡನ್ನ ವಾಪಸ್ ಕೊಟ್ಟೆ ಬಂದೇ ಬರ್ತೀನಿ ಅಂತ ಇಲ್ಲಿ ಕುಸುಮ ಅವ್ರಿಗೆ ಭಾಗ್ಯ ಹೇಳ್ತಾರೆ. ಇಲ್ಲ ಮಗಳೇ, ಅವರು ಗಿಫ್ಟ್ ಅಂತ ಕೊಟ್ಟಿದ್ದು ಅದನ್ನ ವಾಪಸ್ ಕೊಡೋದು ಸರಿನಾ ಅಂತ ಧರ್ಮ ಹೇಳ್ತಾರೆ. ಅವ ಹುಡುಗರು ಯಾವತ್ತಿದ್ರು ಮನ್ಸಿಗೆ ಖುಷಿ ಆಗೋ ತರ ಇರ್ಬೇಕು, ಭಾರ ಆಗೋ ತರ ಇರ್ಬಾರ್ದು. ನಂಗೆ ದುಡ್ಡು ನೋಡ್ತಿದ್ರೆ ನಂಗೆ ತಲೆ ಮೇಲೆ ಭಾರ ಆದಂಗ ಅನ್ಸ್ತಿದೆ, ನಾನು ಕೊಟ್ಟೆ ಕೊಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಭಾಗ್ಯ ಒಂದ್ ಸ್ವಲ್ಪ ನನ್ ಮಾತ್ ಕೇಳೆ, ಮನೆಗ್ ಬಂದಿರೋ ಮಹಾಲಕ್ಷ್ಮಿನ ಬೇಡ ಅಂತ ಹೇಳ್ಬಾರ್ದು, ಯಾಕೆ ನನ್ ಮಾತ್ ಕೇಳಲ್ಲ ನೀನು ಅಂತ ಸುನಂದ ಬೈತಾರೆ. ಅಮ್ಮ ನೀನೇನ್ ಹೇಳಿದ್ರು ಅಷ್ಟೇ, ಕೊಟ್ ಬರ್ತೀನಿ ಅಂದ್ರೆ ಕೊಟ್ ಬರ್ತೀನಿ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ನಿನ್ನೆ ಅರ್ಶಿನ ಕುಂಕುಮ ತಗೊಂಡವ್ರು ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡು ಬರ್ತಾರೆ. ಭಾಗ್ಯ, ನಿನ್ನಿಂದ ಸಹಾಯ ಮಾಡ್ಬೇಕಾಗಿತ್ತು, ನೀನೇ ನಂಗೆ ಸಹಾಯ ಮಾಡ್ಬೇಕು ಅಂತ ಅವರು ಕೇಳ್ತಾ ಇರ್ತಾರೆ. ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಏನಾಯ್ತು ಅಂತ ಭಾಗ್ಯ ಕೇಳ್ತಾರೆ. ನನ್ ಮಗಳಿಲ್ಲಲ್ಲ ಭಾಗ್ಯ, ಅವ್ಳಿಗೆ ಮದ್ವೆ ಮಾಡ್ಬೇಕಾದ್ರೆ ಒಂದಿಷ್ಟು ದುಡ್ಡನ್ನ ಕೊಡ್ತೀವಿ ಅಂತ ಹೇಳಿದೆ, ಹುಡ್ಗನ್ ಮನೆಯವರು ತುಂಬಾ ಟಾರ್ಚರ್ ಕೊಡ್ತಿದಾರಂತೆ, ಅವ್ರಿಗೆ ದುಡ್ಡು ಕೊಡ್ಬೇಕಮ್ಮ, ನೀನೇ ಸಹಾಯ ಮಾಡಕ್ಕಾಗದು ಅಂತ ಇಲ್ಲಿ ಆ ಹೆಂಗ್ಸು ಹೇಳ್ತಾರೆ. ಏನೋ ನನ್ನಿಂದ ಸಹಾಯ ಆಗುತ್ತಾ, ನನ್ ಕೈಲ ಏನು ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಒಂದ್ 10 ಲಕ್ಷ ಕೊಡಮ್ಮ ಅಂತ ಇಲ್ಲಿ ಆ ಹೆಂಗ್ಸು ಭಾಗ್ಯನ ಕೇಳ್ಬಿಡ್ತಾರೆ. ಅಯ್ಯೋ ರಮಕ್ಕ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ, ಈ ದುಡ್ಡು ನಂದಲ್ಲ ಅಂತ ಭಾಗ್ಯ ಹೇಳ್ಬಿಡ್ತಾರೆ. ನಿನ್ಗೆ ಸಹಾಯ ಮಾಡೋ ಮನ್ಸಿದ್ರೆ ಹೇಳು ಅಂತ ಇಲ್ಲಿ ಅವ್ರು ಬಂದಿರೋರು ಹೇಳ್ಬಿಡ್ತಾರೆ. ನಿಮ್ಗೆ ಸಹಾಯ ಮಾಡೋ ಮನ್ಸಿದೆ, ಆದ್ರೆ ಈ ದುಡ್ಡನ್ನ ಕೊಡಕ್ಕಾಗಲ್ಲ ಅಂತ ಭಾಗ್ಯ ಹೇಳ್ತಾರೆ. ಅಲ್ಲ ಭಾಗ್ಯ, ಸಣ್ಣ ಸಣ್ಣ ವಿಷಯಕ್ಕೂ ರಾಮಕ್ಕ ಹಾಗ್ ಮಾಡ್ಲಾ ಹೀಗ್ ಮಾಡ್ಲಾ ಅಂತ ಹೇಳ್ದೆ, ಇಷ್ಟೊಂದ್ ದೊಡ್ಡ ಸಮಸ್ಯೆ ಬಂದ್ರು ನೀನ್ ಸಹಾಯ ಮಾಡ್ತಿಲ್ವಲ್ಲ, ಬೇಜಾರಾಯ್ತು ಅಂತ ಹೇಳಿ ಅಲ್ಪಂದ ಹೆಂಗ್ಸು ಅಲ್ಲಿಂದ ಹೊರಟೋಗ್ತಾರೆ. ಈಗ್ಲಾದ್ರೂ ಗೊತ್ತಾಯ್ತಮ್ಮ ದುಡ್ಡಿಂದ ಎಂತ ಸಮಸ್ಯೆ ಆಗುತ್ತೆ ಅಂತ, ಮತ್ತು ಈ ದುಡ್ಡನ್ನ ಕೊಟ್ಬರ್ತೀನಿ ಅಂತ ಹೇಳಿ ಭಾಗ್ಯ ಸೂಟ್ ಕೇಸ್ ತಗೊಂಡು ಅಲ್ಲಿಂದ ಹೋಗ್ತಾರೆ. ಆ ಕಡೆ ಗುಂಡಣ್ಣನ್ ಸ್ಕೂಲ್ ಅಲ್ಲಿ ಈ ತರ ಸ್ಪೋರ್ಟ್ಸ್ ಇದೆ ಅಂತ ಹೇಳಿ PT ಹೇಳ್ತಾ ಇರ್ತಾರೆ. ಮಕ್ಳನ್ನೆಲ್ಲ ನಿಲ್ಸ್ಕೊಂಡು ಈ ತರ ಸ್ಪೋರ್ಟ್ಸ್ ಇದೆ, ರನ್ನಿಂಗ್ ರೇಸ್ ಇದೆ, ಯಾರು ಪಾರ್ಟಿಸಿಪೇಟ್ ಮಾಡ್ತೀರಾ ಅಂದ್ರೆ ಕೈ ಎತ್ತಿ ಅಂತ ಹೇಳ್ತಾರೆ. ರನ್ನಿಂಗ್ ರೇಸ್ ಯಾರು ಪಾರ್ಟಿಸಿಪೇಟ್ ಮಾಡ್ತೀರಾ ಅಂದ್ರೆ ಇಲ್ಲಿ ಗುಂಡಣ್ಣನ್ ಜೊತೆ ಗುಂಡಣ್ಣನು ಕೈ ಎತ್ತುತ್ತಾರೆ ಫ್ರೆಂಡ್ಸ್ ಎಲ್ಲ ಸೇರಿ. ಏನ್ ನೀನು ರನ್ನಿಂಗ್ ರೇಸ್ ಮಾಡ್ತೀಯಾ, ಏನೋ ನೀನಿರೋ ಸೈಜ್ಗೆ ನೀನ್ ನಡೆಯೋದೇ ಕಷ್ಟ ಅಂತ PT ರೇಗಿಸ್ತಿರ್ತಾರೆ. ಹಾಗೆ ಅಲ್ಲಿದ್ದ ಬಿಸ್ನೆಸ್ ಮ್ಯಾನ್ ಮಗ ಈ ಹಿಂದೆ ಗುಂಡಣ್ಣನ್ ಜೊತೆ ಜಗಳಾಡ್ಕೊಂಡಿದ್ದವನು, ಅಯ್ಯೋ ಸರ್ ಇವ್ನನ್ನ ರೇಗಿಸ್ಬೇಡಿ, ಆಮೇಲೆ ಹತ್ಕೊಂಡು ಅವ್ರ ಅಮ್ಮನ ಕರ್ಕೊಂಡ್ ಬಂದ್ಬಿಡ್ತಾನೆ ಅಂತ ಆ ಹುಡ್ಗ ಹೇಳ್ಬಿಡ್ತಾರೆ. ಹಾಗೆ ಇಲ್ಲಿರೋರೆಲ್ಲ ಗುಂಡಣ್ಣ ನೋಡ್ಕೊಂಡು ಗುಂಡಣ್ಣ ಗುಂಡಣ್ಣ ಅಂತ ಹೇಳಿ ಗುಂಡಣ್ಣನ ರೇಗಿಸ್ತಾರೆ. ಆ ಕಡೆ ಭಾಗ್ಯ ಅವರು ಆದಿ ಮನೆಗೆ ಹೋಗಿರ್ತಾರೆ. ಇಲ್ಲ ಇಲ್ಲ ಒಳಗಡೆ ಹೋಗೋದ್ ಬೇಡ, ನಾನು ಒಳಗಡೆ ಹೋದ್ರೆ ಊಟ ತಿಂಡಿ ಅಂತ ಹೇಳಿ ಕೂರ್ಸ್ಕೋತಾರೆ. ಮೊದ್ಲೇ ಕನಿಕಾ ಮೀನಾಕ್ಷಿ ಅವ್ರಿಗೆ ನಾನು ಈ ಮನೆಗೆ ಬರೋದೇ ಇಷ್ಟ ಇಲ್ಲ, ಆದಿ ಅವ್ರಿಗೆ ಫೋನ್ ಮಾಡಿ ಹೊರಗಡೆ ಬರಕ್ ಹೇಳ್ತೀನಿ ಅಂತ ಹೇಳಿ ಭಾಗ್ಯ ಆದಿಗೆ ಕಾಲ್ ಮಾಡ್ತಾರೆ. ಆದಿ ಅವರೇ ಮನೆಯಿಂದ ಹೊರಗಡೆ ಬರ್ತೀರಾ ಅಂತ ಭಾಗ್ಯ ಕೇಳ್ತಾರೆ. ಏನು ಹೊರಗಡೆನಾ ಅಂತ ಇಲ್ಲಿ ಆದಿ ಕೇಳ್ತಾರೆ. ಪ್ರಶ್ನೆ ಮಾಡ್ಬೇಡಿ, ಮನೆಯಿಂದ ಹೊರಗಡೆ ಬರಕಾಗುತ್ತಾ, ಕಾಯ್ತಾ ಇದೀನಿ ಅಂತ ಇಲ್ಲಿ ಭಾಗ್ಯ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಆದಿಗಂತೂ ಡೌಟ್ ಶುರು ಆಗುತ್ತೆ, ಭಾಗ್ಯ ಯಾಕೆ ಮನೆಗೆ ಬಂದಿದ್ದಾರೆ, ಏನಾದ್ರು ದುಡ್ಡನ್ನ ವಾಪಸ್ ಕೊಡಕ್ ಬಂದ್ರ ಅಂತ ಹೇಳಿ ಕುಸುಮಾಗೆ ಕಾಲ್ ಮಾಡ್ತಾರೆ. ಭಾಗ್ಯ ಅವ್ರು ಯಾಕೆ ಬೆಳಗ್ಗೆ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾರೆ ಅಂತ ಆದಿ ಹೇಳ್ತಾರೆ. ನಾನ್ ಮೊದ್ಲೇ ಹೇಳಿಲ್ವಾ ಫ್ರೆಂಡ್, ಅವಳೊಬ್ಳು ದೊಡ್ಡ ಸ್ವಾಭಿಮಾನಿ ಅಂತ, ದುಡ್ಡನ್ನ ವಾಪಸ್ ಕೊಡಕ್ಕೆ ಬಂದಿದ್ದಾಳೆ ಅಂತ ಕುಸುಮ ಹೇಳ್ತಾರೆ. ದುಡ್ಡು ಕೊಡಕ್ಕೆ ಬಂದಿದ್ದಾರೆ ಅಂದ್ರೆ ನಾನಂತೂ ಅವ್ರನ್ನ ಮೀಟ್ ಮಾಡಲ್ಲ ಅಂತ ಆದಿ ಹೇಳ್ತಾರೆ. ನೋಡಪ್ಪ ಫ್ರೆಂಡ್, ನೀನುಂಟು ಭಾಗ್ಯ ಉಂಟು, ನಾನಂತೂ ಮಧ್ಯ ಬರಲ್ಲ ಅಂತ ಕುಸುಮ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ಆದಿ ರೆಡಿಯಾಗಿ ಟೆರೆಸ್ ಹತ್ರ ಬರ್ತಾರೆ. ಭಾಗ್ಯ ಅವರೇ, ಏನೇ ಆದ್ರೂ ಆ ದುಡ್ಡನ್ನ ವಾಪಸ್ ತಗೊಳಲ್ಲ, ಅದನ್ ಬಿಟ್ಟು ಬೇರೆ ಏನಾದ್ರು ಕೆಲಸ ಇದ್ರೆ ಹೇಳಿ ಬರ್ತೀನಿ ಅಂತ ಆದಿ ಹೇಳ್ತಾರೆ. ಅಶೋ ಬನ್ನಿ ಅನ್ನಲ್ಲ ಅಂತ ಇಲ್ಲಿ ಭಾಗ್ಯ ಕರೀತಾರೆ. ನೋಡ್ರಿ, ನಂಗ್ ಗೊತ್ತು ನೀವು ದುಡ್ಡನ್ನ ವಾಪಸ್ ಕೊಡಕ್ ಬಂದಿದ್ದೀರಾ ಅಂತ ಇಲ್ಲಿ ಆದಿ ಹೇಳ್ತಾರೆ. ನಾನು ಹೇಳ್ದೆ ಅಲ್ವಾ ಆದಿ ಅವರೇ, ಈ ದುಡ್ಡು ನಂಗೆ ಸೇರಿದಲ್ಲ ಅಂತ, ಪ್ಲೀಸ್ ಹೊರಗಡೆ ಬನ್ನಿ ಅಂತ ಭಾಗ್ಯ ಹೇಳ್ತಾರೆ. ಅಶೋ ಭಾಗ್ಯ ಅವರೇ, ನಾನು ಅದನ್ನೇ ಹೇಳ್ತಿರೋದು, ಅದನ್ನ ನಿಮ್ಗೆ ಸೇರಿರೋದು ಅಂತ ಹೇಳ್ತಿದ್ದೀನಿ ಅಂತ ಆದಿ ಹೇಳ್ತಾರೆ. ಇದನ್ನ ನೀವು ಕೊಟ್ಟು ಹೋದಾಗಿಂದ ನನ್ಗೆ ಇದು ಉಡುಗೊರೆ ಅಂತ ಅನಿಸ್ತಿಲ್ಲ, ನನ್ಗೆ ಹೊರೆ ಅನಿಸ್ತಾ ಇದೆ, ಪ್ಲೀಸ್ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆದಿಗಂತೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಆ ಕಡೆ ಕನಿಕಾ ಮೀನಾಕ್ಷಿ ಭಾಗ್ಯ ಬಂದು ನಿಂತಿರೋದ್ನ ನೋಡ್ತಾರೆ. ಅಶೋತೆ ಇವಳೇನ್ ಮಾಡ್ತಿದ್ದಾಳೆ ಇಲ್ಲಿ ಅಂತ ಕನಿಕಾ ಹೇಳ್ತಾರೆ. ಇವಳೊಬ್ಳು ಇಡಿಯಟ್, ಒಂದೆಲ್ಲ ಒಂದ್ ಕಾರಣ ಹುಡ್ಕೊಂಡು ಬರ್ತಾ ಇರ್ತಾಳೆ ಅಂತ ಮೀನಾಕ್ಷಿ ಬೈತಾರೆ. ಆಮೇಲೆ ಇಲ್ಲಿ ಕನಿಕಾ ಹಾಗೂ ಮೀನಾಕ್ಷಿ ಬೈಯಕ್ಕೆ ಅಂತ ಹೋಗ್ತಾರೆ. ಇಲ್ಲಿ ಮೀನಾಕ್ಷಿ ಕನಿಕನ ತಡೀತಾರೆ. ಅತ್ತೆ ಅಂತ ಕನಿಕಾ ಹೇಳ್ತೀರಾ, ಅಲ್ಲಿ ನೋಡು ಆದಿ ಬರ್ತಿದೆ ಅಂತ ಹೇಳಿ ಕನಿಕಾ ಮೀನಾಕ್ಷಿ ಹಿಂದೆ ಹೋಗ್ತಾರೆ. ಆ ಕಡೆ ಆದಿ ಬರ್ತಾರೆ. ದಯವಿಟ್ಟು ಆದಿ ಅವರೇ ಇದನ್ನ ತಗೋಬೇಡಿ ಪ್ಲೀಸ್, ಈ ವಿಷಯದಲ್ಲಿ ಆಟ ಆಡಿಸ್ಬೇಡಿ, ದಯವಿಟ್ಟು ಇದನ್ನ ತಗೋಬೇಡಿ, ನಂಗಂತೂ ದುಡ್ಡು ಹೊರೆ ಅನ್ಸ್ತಿದೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಸರಿ, ಕೂಲ್ ಡೌನ್ ಕೂಲ್ ಡೌನ್, ಈ ದುಡ್ಡನ್ನ ನಾನು ವಾಪಸ್ ತಗೋತೀನಿ, ಬಟ್ ಒಂದ್ ಕಂಡೀಷನ್ ಅಂತ ಇಲ್ಲಿ ಆದಿ ಹೇಳ್ತಾರೆ. ಏನ್ ಕಂಡೀಷನ್ ಅಂತ ಭಾಗ್ಯ ಹೇಳ್ತಾರೆ. ನಾನು ಈ ದುಡ್ಡನ್ನ ವಾಪಸ್ ತಗೋಬೇಕು ಅಂದ್ರೆ ನೀವು ನನ್ ಬಿಸ್ನೆಸ್ ಪಾರ್ಟ್ನರ್ ಆಗ್ಬೇಕು ಅಂತ ಆದಿ ಹೇಳ್ತೀರಾ. ಭಾಗ್ಯಗೆ ಶಾಕ್ ಆಗುತ್ತೆ. ಬಿಸ್ನೆಸ್ ಪಾರ್ಟ್ನರ್ ಅಂದ್ರೆ ಜಾಸ್ತಿ ಏನ್ ದುಡ್ಡು ಬರಲ್ಲ, ವರ್ಷಕ್ಕೆ ಲಕ್ಷನೋ ಅಥವಾ 1 ಕೋಟಿನೋ ಬರ್ಬೋದು ಅಂತ ಇಲ್ಲಿ ಆದಿ ಹೇಳ್ತೀರಾ. ಭಾಗ್ಯ ಶಾಕ್ ಆಗ್ತಾರೆ. ಏನ್ ಆದಿ ಅವರೇ ಅಷ್ಟೊಂದು ಅಸಡ್ಡೆಯಲ್ಲಿ ಹೇಳ್ತಿದ್ದೀರಲ್ಲ ಅಂತ ಭಾಗ್ಯ ಹೇಳ್ತಾರೆ. ಏನ್ ನಾನೇನ್ ಅಸಡ್ಡೆಯಲ್ಲಿ ಮಾತಾಡ್ದೆ, ನನ್ ಡಿಸಿಷನ್ ಪಕ್ಕಾ ಇದೆ. ಒಂದು, ನಾನ್ ಕೊಟ್ಟಿರೋ ದುಡ್ಡನ್ನ ಇಟ್ಕೊಳ್ಳಿ, ಇಲ್ಲಾಂದ್ರೆ ಹೊಸ ಕಂಡೀಷನ್ಗೆ ಒಪ್ಕೊಳ್ಳಿ, ಎರಡೂ ನಿಮ್ ಕೈಲೇ ಇದೆ, ನಾನೇನ್ ಬರ್ತೀನಿ ಅಂತ ಹೇಳಿ ಆದಿ ಬಾಯ್ ಮಾಡಿ ಹೊರಟೋಗ್ತಾರೆ. ಇದೇನಿದು ಆದಿ ಅವ್ರ ಈ ತರ ಹೇಳಿ ಹೊರಟೆ ಹೋದ್ರಲ್ಲ, ನನ್ ಕತೆ ಒಂಥರ ಬಿಸಿ ಪಾತ್ರೆ ಒಳಗಡೆ ಬಿದ್ದಂಗಾಯ್ತು. ಏನ್ ಮಾಡ್ಲಿಲ್ಲ ಈಗ, ಇಲ್ಲ ಇಲ್ಲ ಇವ್ರು ಹೇಳಿದಕ್ಕೆಲ್ಲ ತಲೆ ಆಡಾಡ್ಸ್ಕೊಂಡ್ ಕೂತ್ಕೊಂಡ್ರೆ ಸರಿ ಬರಲ್ಲ, ನಾನೇನಾದ್ರು ಮಾಡ್ಲೇಬೇಕು ಅಂತ ಭಾಗ್ಯ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ಕನಿಕಾ ಹೇಳ್ತಾರೆ, ಅತ್ತೆ ಅವಳ ಕೈಯಲ್ಲಿ ಸೂಟ್ ಕೇಸ್ ಇರೋ ನೋಡಿದ್ರೆ ದುಡ್ಡನ್ನ ವಾಪಸ್ ಕೊಡಕ್ಕೆ ಬಂದಿದ್ದಾಳೆ ಅನ್ಸುತ್ತೆ, ರೋಗ ಏನಾಗಿದೆ ತಗೊಳ್ದೆ ಯಾಕೆ ಹೊರಟೋದ ಅಂತ ಕನಿಕಾ ಹೇಳ್ತಾರೆ. ನಾನು ಆಗ್ಲೇ ಹೇಳ್ತಾ ಅಲ್ವಾ ಕನಿಕಾ, ವಾಪಸ್ ದುಡ್ಡನ್ನ ತಗೊಳಲ್ಲ ಅಂತ ಅಂತ ಮೀನಾಕ್ಷಿ ಹೇಳ್ತಾರೆ. ಅಲ್ಲ ಅತ್ತೆ, ನಾವಾಗ ನಾವೇ ಹೋಗಿ ಏನು ಕೇಳಿಲ್ವಲ್ಲ, ಅವಳಾಗ ಅವಳೆ ಕೊಟ್ರೆ ಯಾಕೆ ತಗೋಬಾರ್ದು ಅಂತ ಕನಿಕಾ ಹೇಳ್ತಾರೆ. ರೋ ತಗೊಂಡಿಲ್ಲ ಅಂದ್ರೇನು, ನಾನು ಹೋಗ್ ತಗೋತೀನಿ, ಕಷ್ಟಪಟ್ಟು ನಾವು ದುಡ್ಡು ದುಡ್ಡು ಅವಳ ಕೈಲಿ ಇರಬಾರ್ದು, ಅದಕ್ಕೆ ನಾನ್ ಬಿಡಲ್ಲ ಅಂತ ಹೇಳಿ ಕನಿಕಾ ಹಾಗೂ ಮೀನಾಕ್ಷಿ ಭಾಗ್ಯ ಹತ್ರ ದುಡ್ಡು ಇಸ್ಕೊಳಕ್ಕೆ ಅಂತ ಹೋಗ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.